Hi guys, welcome back to my YouTube channel. ನಾನು ಈ ವಿಡಿಯೋದಲ್ಲಿ ಮನೆಯಿಂದಲೇ ಮಾಡುವಂತ ಒಂದು ಕೆಲಸದ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ನನಗೆ ತುಂಬಾ ಜನ ಕೇಳಿದ್ರೆ ನಾನು ಕೇವಲ ಟೆಲಿಕಾಲಿಂಗ್ ಜಾಬ್ ಬಗ್ಗೆ ಜಾಸ್ತಿ ಮಾಹಿತಿ ಕೊಡ್ತಾ ಇದ್ದೀನಿ. ನಮ್ಮ ಎಜುಕೇಶನ್ ತಕ್ಕಂತೆ ಕೆಲಸ ಏನಾದ್ರೂ ಇದ್ರೆ ತಿಳಿಸಿ ಅಂತ. ಸೊ ಈ ವಿಡಿಯೋ ಬಂದ್ಬಿಟ್ಟು ನಿಮ್ಗೋಸ್ಕರ. ನೀವು BA ಓದಿದ್ದೀರಾ, ನಿಮ್ಗೂ ಕೆಲಸ ಇದೆ. BCom, BSc, BCA, engineering ಎಲ್ಲಾ ತರ ಸ್ಟೂಡೆಂಟ್ಸ್ ಆಗಿರ್ಬೋದು, ಎಲ್ಲ ಎಜುಕೇಶನ್ ಮುಗಿಸಿ ಮನೇಲಿ ಇರೋರು, ಇಲ್ಲ ಬೇರೆ ಕಡೆ ಕೆಲಸ ಮಾಡ್ತಾ ಇದ್ದೀರಾ, ಪಾರ್ಟ್ ಟೈಮ್ ಹುಡುಕ್ತಾ ಇದ್ರೆ ನಿಮ್ಗೆ ಎಲ್ರಿಗಿದೆ, ಆಯ್ತಾ? ಲೈಕ್ ಹೌಸ್ ವೈಫ್ಸ್ ನೀವು ಕೂಡ ಅಪ್ಲೈ ಮಾಡ್ಬೋದು. ಅಂದ್ರೆ ಗ್ಯಾಪ್ ಇರ್ತದೆ ನೋಡಿ, ನೀವು ಕೂಡ ಇದಕ್ಕೆ ಅರ್ಜಿ ಸಲ್ಲಿಸ್ಬೋದು, ಆಯ್ತಾ? ಗಂಟೆ ಬೇಸಿಸ್ ನಿಮ್ಗೆ ಇಲ್ಲಿ ಹಣ ಸಿಗುತ್ತೆ, ಆಯ್ತಾ? ಸೊ ಲೈಕ್ ಏನು ಎಕ್ಸ್ಪೀರಿಯನ್ಸ್ ಇಲ್ಲ ಅಂತ ಹೇಳಿದ್ರೆ 700 ರೂಪಾಯಿ 600 ರೂಪಾಯಿ ಸಿಗ್ತದೆ ಗಂಟೆಗೆ. ನಿಮ್ಗೆ ಒಳ್ಳೆ ಎಕ್ಸ್ಪರ್ಟೈಸ್ ಇದೆ ಅಂತ ಹೇಳಿದ್ರೆ, ಇವಾಗ ಎಕ್ಸಾಂಪಲ್ ಮ್ಯಾಥ್ಸ್ ಎಕ್ಸ್ಪರ್ಟ್ ನಿಮ್ಗೆ, ಆಯ್ತಾ? ಸೊ ನೀವು ಜಾಸ್ತಿ ಕೇಳ್ಬೋದು. ನಿಮ್ಗೆ ಏನು ಲೈಕ್ ಇವಾಗ ತುಂಬಾ ಜನಕ್ಕೆ ಟೆನ್ಷನ್ ಆಗ್ತದೆ, ಅವರವರ ಲೈಕ್ ಎಜುಕೇಶನ್ ತಕ್ಕಂತೆ ಕೆಲಸ ಇದೆ, ಬಟ್ ನಮ್ಗೆಲ್ಲ ಮರ್ತೋಗಿದೆ, ಇವಾಗ ಏನೂ ನೆನಪಿಲ್ಲ, ಸೊ ನಾವೇನ್ ಮಾಡೋಣ ಅಂತ. ಸೊ ಭಾಷೆಗಳಲ್ಲಿ ಕೂಡ ಕೆಲಸ ಇದೆ, ಆಯ್ತಾ? ಸೊ ಇವಾಗ ನಿಮ್ಗೆ ಏನೂ ಗೊತ್ತಿಲ್ಲ, ಕನ್ನಡ ಚೆನ್ನಾಗಿ ಗೊತ್ತು, ಆಯ್ತಾ? ಇಂಗ್ಲಿಷ್ ಓದ್ಲಿಕ್ಕೆ ಬರೀಲಿಕ್ಕೆ ಗೊತ್ತು, ಅಷ್ಟಿದ್ರೆ ಸಾಕು, ಆಯ್ತಾ? ಸೊ ನೀವು ಕನ್ನಡ ಭಾಷೆ ಕೆಲಸಕ್ಕೆ ಅಪ್ಲೈ ಮಾಡ್ಬೋದು. ಕನ್ನಡ ಓದ್ಲಿಕ್ಕೆ, ಬರೀಲಿಕ್ಕೆ, ಮಾತಾಡ್ಲಿಕ್ಕೆ ಇದು ಮೂರು ಬರ್ಬೇಕು, ಆಯ್ತಾ? ಇಂಗ್ಲಿಷ್ ಓದ್ಲಿಕ್ಕೆ ಬರೀಲಿಕ್ಕೆ ಗೊತ್ತಿದ್ರೆ ಸಾಕು, ನೀವು ಇದಕ್ಕೆ ಅರ್ಜಿ ಸಲ್ಲಿಸ್ಬೋದು, ಆಯ್ತಾ? ಭಾಷೆಗಳಲ್ಲಿ ಕೂಡ ಕೆಲಸ ಇದೆ. ಓಕೆ, ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅವರೆಲ್ಲ ಇದಕ್ಕೆ ಅರ್ಜಿ ಸಲ್ಲಿಸಬಹುದು. ಏನ್ ಕೆಲಸ, ಹೇಗೆ ಅರ್ಜಿ ಸಲ್ಲಿಸೋದು ಎಲ್ಲವನ್ನ ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ನೀವು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ವಿಡಿಯೋನ ಸ್ಟಾರ್ಟಿಂಗ್ ಇಂದ ಎಂಡ್ ತನಕ ನೋಡ್ಬೇಕು. ಸೊ ಎಲ್ಲ ಮಾಹಿತಿ ನಾನು ಕೊಟ್ಟಿರ್ತೀನಿ ವಿಡಿಯೋದಲ್ಲಿ, ಓಕೆನಾ? ಇವಾಗ ಸ್ಟಾರ್ಟ್ ಮಾಡುವ video.
Friends, apex data science ಅಂತ ಒಂದು ಕಂಪನಿ, ಆಯಿತಾ? ಅಲ್ಲಿ ಕೆಲವೊಂದು ವೇಕೆನ್ಸಿ ಬಿಟ್ಟಿದ್ದಾರೆ. ಸೊ ಫಸ್ಟಿಗೆ ಅವರದ್ದು ವೆಬ್ಸೈಟಿಗೆ ಕರ್ಕೊಂಡೋಗಿ ನಿಮಗೆ ತೋರಿಸ್ತೀನಿ ಅವರದ್ದು ಏನೆಲ್ಲ ಕೆಲಸ ಇದೆ ಅಂತ. ಇದು ಬಂದ್ಬಿಟ್ಟು ಅವರದ್ದು ವೆಬ್ಸೈಟ್, ಅಪೆಕ್ಸ್ ಡೇಟಾ ಸೈನ್ಸ್ ಅವರದ್ದು. ಸೊ ಇಲ್ಲಿ ಜಾಯಿನ್ ಅಸ್ಗೆ ಕ್ಲಿಕ್ ಮಾಡುವ. ಸೊ ಇಲ್ಲಿ ಏನೆಲ್ಲ ಕೆಲಸ ಇದೆ ಅಂತ ಅವರು ತಿಳಿಸ್ಕೊಡ್ತಾರೆ. ಸೊ ಬೇಸಿಕಲಿ AI train ಮಾಡುವಂಥ ಕೆಲಸ, ಆಯಿತಾ? ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಕೆಲಸ ಇದೆ. ಇವಾಗ ನೀವು ಕೆಲವೊಬ್ಬರು BA ಓದಿರ್ತೀರಾ, ಇನ್ನು ಕೆಲವರು BCom ಓದಿರ್ತೀರಾ, ಇನ್ನು ಕೆಲವರು BSc ಓದಿರ್ತೀರಾ, ಇನ್ನು ಕೆಲವೊಬ್ರು ಲೈಕ್ ಇಂಜಿನಿಯರಿಂಗ್ ಆ ಥರ ಓದಿರ್ತೀರಾ. ಸೊ ನಿಮ್ಮ ಏನು ಎಜುಕೇಷನಿಗೆ ಬೇಕೋ ಆ ಥರ ಇಲ್ಲಿ ಕೆಲಸ ಇದೆ. ನಿಮಗೆ ಯಾವುದು ಬೇಕೋ ಅದಕ್ಕೆ ಅಪ್ಲೈ ಮಾಡಿ. ನನಗೆ ತುಂಬ ಜನ ಹೇಳ್ತೀರಾ ಲೈಕ್ ನಾನು ಕೇವಲ ಲೈಕ್ ಟೆಲಿಕಾಲಿಂಗ್ ಜಾಬ್ ತರ್ತೀನಿ ಅಂತ. ಸೊ ಇದು ನಿಮಗೆ ಯೂಸ್ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಲೈಕ್ HTML, CSS, ಇದು ಲೈಕ್ ಕೋಡಿಂಗ್ ಇವರಿಗೆ ಕೂಡ, ಇದು front end developer I mean, ಅವರಿಗೆ ಕೂಡ ಇಲ್ಲಿ ಕೆಲಸ ಇದೆ. ಸೊ ಎಲ್ಲ ಟೈಪ್ ಕೆಲಸ ಇದೆ, ಸಾಫ್ಟ್ವೇರ್ ಡೆವಲಪ್ಮೆಂಟ್ ಎಲ್ಲ ಕೆಲಸ ಇದೆ ನೋಡಿ ಇಲ್ಲಿ. ಸೊ ಹೇಗೆ ಇದು ಕೆಲಸ ವರ್ಕ್ ಆಗುತ್ತೆ ಅಂತ ಹೇಳಿದ್ರೆ, ಸೊ ನೀವು ಏನು ಮಾಡ್ಬೇಕಂತಂದ್ರೆ ನಿಮ್ಮ ಪ್ರೊಫೈಲ್ ಸಬ್ಮಿಟ್ ಮಾಡಬೇಕು, ಆಯಿತಾ? ಸಬ್ಮಿಟ್ ಮಾಡಿ ಆದಮೇಲೆ ಅವ್ರು ಏನು ಮಾಡ್ತಾರೆ ಅಂದರೆ ಆಟೋಮೆಟಿಕ್ ಪ್ರಾಜೆಕ್ಟ್ ಮ್ಯಾಚಿಂಗ್. ಸೊ ನೀವು ಏನು ಇನ್ಫಾರ್ಮೇಷನ್ ತುಂಬಿರ್ತೀರಾ ನೋಡಿ ಇದರಲ್ಲಿ ಅಪ್ಲಿಕೇಶನಲ್ಲಿ, ಅದರ ಅಕಾರ್ಡಿಂಗ್ ಪ್ರಾಜೆಕ್ಟ್ ನಿಮ್ಮದು ಪ್ರೊಫೈಲಿಗೆ ಮ್ಯಾಚ್ ಮಾಡ್ತಾರೆ. ಯಾವಾಗ ನಿಮ್ಮ ಪ್ರೊಫೈಲಿಗೆ ಒಂದು ಪ್ರಾಜೆಕ್ಟ್ ಮ್ಯಾಚ್ ಆಗ್ತದೆ, ಅವರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ ಮೇಲ್ ಥ್ರೂ. ಸೊ ಅಲ್ಲಿ ನೀವು ಸ್ಟಾರ್ಟ್ ಮಾಡುವಂಥದ್ದು ಕೆಲಸ, ಆ ಥರ ಇಲ್ಲಿ ಕೆಲಸ, ಓಕೆನಾ?
ಸೊ ನೋಡಿ, ಎಕ್ಸ್ಪರ್ಟೈಸ್ ಯಾವುದ್ರಲ್ಲಿ ಎಕ್ಸ್ಪರ್ಟೈಸ್ ಇದ್ದೀರಾ ನೀವು? ಟೆಕ್ನಾಲಜಿ, ಇವಾಗ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಇಲ್ಲ BCA students, MCA students, ನೀವೆಲ್ಲ ಏನು ಮಾಡ್ಬೋದು? ಕೋಡಿಂಗ್ ಇಂಟ್ರೆಸ್ಟ್ ಕೋಡಿಂಗ್ಗೆ, ಇಲ್ಲ ಮ್ಯಾಥ್ಸಲ್ಲಿ ನಿಮ್ಗೆ ತುಂಬ ಎಕ್ಸ್ಪರ್ಟ್ ಆಗಿದೆ ಮ್ಯಾಥ್ಸಿಗೆ, ಇಲ್ಲ software development interest software development. ನಿಮಗೆ ಲೈಕ್ ಏನೋ ನಮ್ಗೆ ಏನೋ ಗೊತ್ತಿಲ್ಲ, ನಾವು ಜಸ್ಟ್ ನಮಗೊಂದು ಚಂದ ಒಂದು ಕನ್ನಡ ಭಾಷೆ ಗೊತ್ತು, ಇಂಗ್ಲೀಷ್ ಗೊತ್ತು, ಇಲ್ಲ ಬೇರೆ ತೆಲುಗು, ತಮಿಳ್ ಯಾವುದೋ ಒಂದು ಭಾಷೆ ಗೊತ್ತು ಅಂತಂದರೆ ನೀವು ಲ್ಯಾಂಗ್ವೇಜಿಗೆ ಅಪ್ಲೈ ಮಾಡ್ಬೋದು, ಆಯಿತಾ? ಮಲ್ಟಿ ಲಿಂಗ್ವಲ್ ಎಕ್ಸ್ಪರ್ಟ್ಸ್ ಇರ್ಬೋದು, ಕಮ್ಯುನಿಕೇಷನ್ ಸ್ಪೆಷಲಿಸ್ಟ್ ಇರ್ಬೋದು, ಅದಕ್ಕೆ ನೀವು ಅಪ್ಲೈ ಮಾಡ್ಬೋದು. ಇಲ್ಲ ಪ್ರೊಫೆಷನಲ್ ಸರ್ವಿಸ್ ಲಾ ಆಗಿರ್ಬೋದು, ಫೈನಾನ್ಸ್ ಆಗಿರ್ಬೋದು, ಅದಕ್ಕೂ ಅರ್ಜಿ ಸಲ್ಲಿಸ್ಬೋದು. ಇಲ್ಲ ಅಂತ ಹೇಳಿದ್ರೆ ಕ್ರಿಯೇಟಿವ್ ಫೀಲ್ಡ್ ಲೈಕ್ ಮಾರ್ಕೆಟಿಂಗಲ್ಲಿ ಇಂಟ್ರೆಸ್ಟ್ ಇದ್ದರೆ ಫಿಲ್ಮ್ ಡಿಸೈನ್ ಆ ಥರ ಕೂಡ ಇದೆ, ಆಯಿತಾ? ಮತ್ತು ಸೈನ್ಸಲ್ಲಿ ಮೆಡಿಸಿನ್, ಕೆಮಿಸ್ಟ್ರಿ, ರಿಸರ್ಚ್ ಇದು ಕೂಡ ಇದೆ. ಸೊ ನಿಮ್ಮ ಕ್ವಾಲಿಫಿಕೇಶನ್ ತಕ್ಕಂತೆ ನೀವು ಇಲ್ಲಿ ಸೆಲೆಕ್ಟ್ ಮಾಡಿಕೊಂಡು ನೀವು ಇಲ್ಲಿ ಕೆಲಸ ಮಾಡ್ಬೋದು. ಒಂದು ಒಳ್ಳೆ ಆಪರ್ಚುನಿಟಿ, ಎಲ್ಲ ಫೀಲ್ಡ್ ಅವರಿಗೆ ಇಲ್ಲಿ ಕೆಲಸ ಇರ್ತದೆ, ಆಯಿತಾ? ಸೊ ನಿಮ್ಗೆ ಯಾವಾಗ ನಿಮ್ಮ ಪ್ರೊಫೈಲಿಗೆ ಮ್ಯಾಚ್ ಆಗ್ತದೆ ಜಾಬು, ಆವಾಗ ನಿಮ್ಮವರು ಅವರು ಕಾಂಟ್ಯಾಕ್ಟ್ ಮಾಡ್ತಾರೆ. ಇವಾಗ ಸದ್ಯಕ್ಕೆ ಏನು ಹುಡುಕ್ತಾ ಇದ್ದಾರೆ ಅಂತ ಹೇಳಿದ್ರೆ ಇಂಡಿಯನ್ ಲ್ಯಾಂಗ್ವೇಜಲ್ಲಿ ಎಕ್ಸ್ಪರ್ಟ್ಸ್ನ ಹುಡುಕ್ತಾ ಇದ್ದಾರೆ ಅಂತ ಹೇಳಿದ್ರೆ ಇಂಡಿಯನ್ ಭಾಷೆಗಳು ಲೈಕ್ ಕನ್ನಡ ಆಗಿರ್ಬೋದು, ಹಿಂದಿ, ಮರಾಠಿ, ತೆಲುಗು, ತಮಿಳ್ ಆ ಥರ ಭಾಷೆಗಳ ಜನರನ್ನು ಹುಡುಕ್ತಾ ಇದ್ದಾರೆ. ನನ್ನ ಫಾಲೋವರ್ಸ್ ಆಲ್ಮೋಸ್ಟ್ ತುಂಬ ಜನಕ್ಕೆ ಕನ್ನಡ ಗೊತ್ತು ಅಂತ ಅನ್ಕೊಂಡಿದ್ದೀನಿ ನಾನು. ಕನ್ನಡ ಚೆನ್ನಾಗಿ ಓದಲಿಕ್ಕೆ, ಬರೀಲಿಕ್ಕೆ, ಮಾತಾಡಲಿಕ್ಕೆ ಗೊತ್ತಿರಬೇಕು, ಆಯಿತಾ? ಇದು ಕಾಂಟ್ರಾಕ್ಟ್ ಬೇಸ್ಡ್ ಕೆಲಸ ಮತ್ತು ರಿಮೋಟ್, ಮನೆಯಿಂದಲೇ ಮಾಡುವಂಥ ಕೆಲಸ, ಆಫೀಸ್ಗೆ ಹೋಗ್ಲಿಕ್ಕಿಲ್ಲ, ಮನೆಯಿಂದಲೇ ಮಾಡುವಂಥ ಕೆಲಸ, ಓಕೆನಾ? So employment type hourly contract, ಆಯಿತಾ? ಗಂಟೆಗೆ ಕೆಲಸ ಮಾಡುವಂಥದ್ದು, ಇಷ್ಟು ಗಂಟೆ ಅಷ್ಟು ಗಂಟೆ ಅಂತ ಹೇಳ್ತಾರೆ, ಅದು ನೀವು ನಿಮ್ಮ ಫ್ರೀ ಟೈಮಲ್ಲಿ ಮಾಡುವಂಥದ್ದು. ಎಸ್ಪೆಷಲಿ ಸ್ಟೂಡೆಂಟ್ಸಿಗೆ ಇದು ಹೆಲ್ಪ್ ಆಗುತ್ತೆ, ಇಲ್ಲ ಹೌಸ್ ವೈಫ್ಸಿಗೆ ನಿಮಗೆ ಕೂಡ ಹೆಲ್ಪ್ ಆಗುತ್ತೆ, ಆಯಿತಾ? Compensation among the highest in the industry align with the expertise and experience, ಆಯಿತಾ? ಸೊ ಇವಾಗ ನಿಮಗೆ ಅದು ಏನೂ ಎಕ್ಸ್ಪೀರಿಯನ್ಸ್ ಇಲ್ಲ ಅಂತಂದರೆ ನಿಮಗೆ ಲೈಕ್ 700 800 ಸಿಗುತ್ತೆ. ಇವಾಗ ನಿಮ್ಗೆ ತುಂಬಾ ಎಕ್ಸ್ಪೀರಿಯನ್ಸ್ ಇದೆ, ಎಕ್ಸ್ಪರ್ಟ್. ಈಗ ಏನಂತ ಅನ್ಕೊಳ್ಳೋಣ, ಜಸ್ಟ್ ಒಂದು ಹೇಳ್ತೀನಿ ನಾನು. ಇವಾಗ ನೀವು ಎಲ್ಲೋ ತುಂಬ ಕೆಲಸ ಮಾಡಿರ್ತೀರ, ಲೈಕ್ ಅನೋಟೇಷನ್ ವರ್ಕ್, ಟ್ರಾನ್ಸ್ಲೇಷನ್ ಎಲ್ಲ ನಿಮ್ಗೆ ತುಂಬ ಎಕ್ಸ್ಪರ್ಟ್ ನೀವು ಅದರಲ್ಲಿ, ಆಯ್ತಾ? ಆವಾಗ ನಿಮಗೆ ಜಾಸ್ತಿ 2000 3000 ಗಂಟೆಗೆ ನೀವು ಚಾರ್ಜ್ ಮಾಡ್ಬೋದು. ಮಿನಿಮಮ್ ಅಂತ ಹೇಳಿದ್ರೆ 700 ರೂಪಾಯಿ ನೀವು ಚಾರ್ಜ್ ಮಾಡ್ಬೋದು ಮಿನಿಮಮ್ ನಾನು ಹೇಳೋದು, ಆಯಿತಾ? ಸೊ ಇದು ಬೇರೆ ದೇಶದ ಕಂಪನಿಯನ್ನು ಸ್ವಲ್ಪ ಜಾಸ್ತಿನೇ ಚಾರ್ಜ್ ಮಾಡ್ಬೋದು ನಾವು, okay? So who should apply, ಯಾರೆಲ್ಲ ಅಪ್ಲೈ ಮಾಡ್ಬೋದು ಅಂತ ಹೇಳಿದ್ರೆ, we are not looking for a casual AI user or the English only experiments. We are seeking AI power user who actively use AI tools in Indic language and can meaningfully assess, challenge and improve how AI system perform in a real world context. ಇವಾಗ ಇವ್ರಿಗೆ ಖಾಲಿ ಇದು ಬೇಡ, ಏನು ಎಕ್ಸ್ಪೆರಿಮೆಂಟ್ ಮಾಡೋರು ಬೇಡ, ನಿಮಗೆ ಪರ್ಫೆಕ್ಟ್ ಗೊತ್ತಿರಬೇಕು ಒಂದು ಭಾಷೆ, ಆಯ್ತಾ? ಇವಾಗ ಕನ್ನಡ ನಿಮಗೆ ಕರೆಕ್ಟಾಗಿ ಕನ್ನಡ ಗೊತ್ತಿರಬೇಕು. ಮತ್ತೆ ಚಾಟ್ ಜಿಪಿಟಿನೂ ಯೂಸ್ ಮಾಡಿರ್ತೀರಾ ಅಲ್ವಾ? ಚಾಟ್ ಜಿಪಿಟಿ ಇವಾಗ ನೀವು ಪ್ರಾಂಪ್ಟ್ ಕೊಡ್ತೀರಾ, ಅದು ಪ್ರಾಂಪ್ಟ್ ಕೊಡ್ಲಿಕ್ಕೆಲ್ಲ ಕರೆಕ್ಟಾಗಿ ಗೊತ್ತಿರಬೇಕು ಚಾಟ್ ಜಿಪಿಟಿಲಿ, ಆಯ್ತಾ? ಸೊ ಕರೆಕ್ಟಾಗಿ ಎ ಯೂಸ್ ಮಾಡಿಕೊಂಡು ಇಂಡಿಯನ್ ಭಾಷೆಯಲ್ಲಿ, ಆಯ್ತಾ? ಇಂಗ್ಲೀಷ್ ಬೇಡ ಅವರಿಗೆ, ಇಂಡಿಯನ್ ಭಾಷೆ ಅಂತ ಹೇಳಿದ್ರೆ ನಮ್ಗೆ ಇಂಗ್ಲೀಷ್ ಕೂಡ ಇಂಡಿಯನ್ ಭಾಷೆ ಅಲ್ಲ ಅದು ಆ್ಯಕ್ಚುಲಿ. ಸೊ ಇಂಡಿಯನ್ ಭಾಷೆ ಅಂತಂದ್ರೆ ಕನ್ನಡದಲ್ಲಿ, ನಾನಿವಾಗ ಕನ್ನಡ ಅಂತ ಹೇಳೋದು ಅಂತ ಹೇಳಿದ್ರೆ ಕನ್ನಡದಲ್ಲಿ ನಿಮಗೆ ಪ್ರಾಂಪ್ಟ್ ಎಲ್ಲ ಕೊಡ್ಲಿಕ್ಕೆ ಗೊತ್ತಿರ್ಬೇಕು, ಕರೆಕ್ಟಾಗಿ ಗೊತ್ತಿರಬೇಕು, ಪರ್ಫೆಕ್ಟ್ ಕನ್ನಡ ಗೊತ್ತಿರಬೇಕು ಈ ಕೆಲಸಕ್ಕೆ, ಆಯ್ತಾ? You should meet the Most or all of the following: advanced hand on experience using AI tools such as ChatGPT, Gemini. ಇದು ಗೊತ್ತಿರ್ಬೋದು ನಿಮಗೆ, ತುಂಬ ಜನ ಯೂಸ್ ಮಾಡಿರ್ತೀರಾ ಅಂತ ಅನ್ಕೊಂಡಿದ್ದೀನಿ, ಆಯ್ತಾ? ನಾನೊಂದು ಒಂದು ವರ್ಷದಿಂದ ಜಾಸ್ತಿ ಯೂಸ್ ಮಾಡ್ತಾ ಇದ್ದೀನಿ. ಸೊ ಯೂಸ್ ಮಾಡಿ ಗೊತ್ತಿರಬೇಕು. ಏನೂ ಗೊತ್ತಿಲ್ಲ, ChatGPT ಅಂದರೆ ಏನಂತ ಕ್ವಶನ್ ಕೇಳೋರು ದಯವಿಟ್ಟು ಅಪ್ಲೈ ಮಾಡೋಕ್ಕೆ ಹೋಗಬೇಡಿ, ಆಯಿತಾ? So active usage in the least one, at least one Indian language beyond translation, ಆಯಿತಾ? ಸೊ ಅಟ್ಲೀಸ್ಟ್ ಒಂದು ಭಾಷೆಯಲ್ಲಿ ಕರೆಕ್ಟಾಗಿ ಗೊತ್ತಿರಬೇಕು ನಿಮಗೆ. ಇವಾಗ ಕನ್ನಡ ಕರೆಕ್ಟಾಗಿ ಗೊತ್ತು, ಓದಲಿಕ್ಕೆ, ಬರೀಲಿಕ್ಕೆ, ಮಾತಾಡ್ಲಿಕ್ಕೆ ಅಂತಂದ್ರೆ ನೀವು ಆರಾಮಾಗಿ ಇದಕ್ಕೆ ಅಪ್ಲೈ ಮಾಡಿ. Next, strong command of English. English ಕೂಡ ಗೊತ್ತಿರಬೇಕು, ಕನ್ನಡ ಮತ್ತೆ ಇಂಗ್ಲಿಷ್ ಕರೆಕ್ಟಾಗಿ ಗೊತ್ತಿರಬೇಕು. ಓದಲಿಕ್ಕೆ, ಬರೀಲಿಕ್ಕೆ ಏನೂ ಗೊತ್ತಿಲ್ಲ ಇಂಗ್ಲಿಷ್ ಅಂತ ಹೇಳಿದ್ರೆ ಅಪ್ಲೈ ಮಾಡಕ್ಕೆ ಹೋಗಬೇಡಿ, ಆಯ್ತಾ? Regularly leverage AI tools to support research, analysis, writing, ideation, decision making, productivity, workflow and continuous learning, ಆಯ್ತಾ? So use AI in everyday life to prepare discussion materials. Daily ಯಾರೆಲ್ಲ AI use ಮಾಡ್ತಾರೆ, ChatGPT use ಮಾಡ್ತಾರೆ. ನಾನೀಗ ChatGPT ಅಂತಾನೆ ಹೇಳ್ತೀನಿ ಎಕ್ಸಾಂಪಲ್, ಆಯ್ತಾ? ಏನಕ್ಕಂತಂದ್ರೆ ತುಂಬ ಜನ ChatGPTನ ಯೂಸ್ ಮಾಡೋದು, ನಾನು ಕೂಡ. ಸೊ ಡೈಲಿ ಡಿಸ್ಕಷನ್ ಮೆಟೀರಿಯಲ್ prepare ಮಾಡ್ಲಿಕ್ಕೆ ಇರ್ಬೋದು, ಇಲ್ಲ ರೆಸ್ಟೋರೆಂಟ್ ಎಲ್ಲಿದೆ ಅಂತ ಹುಡುಕ್ಲಿಕ್ಕೆ ಇರ್ಬೋದು, ಇಲ್ಲ ಟ್ರಾವೆಲ್ ಆಪ್ಷನಿಗೆ ಇರ್ಬೋದು. ಕಂಪ್ಲೀಟ್ ChatGPT use ಮಾಡಿ ಎಲ್ಲ ಅಭ್ಯಾಸ ಇರ್ತದೆ ನೋಡಿ, ಅವರಿಗೆ ಇದೊಂದು ಒಳ್ಳೆ ಆಪರ್ಚುನಿಟಿ, ಅವರೆಲ್ಲ ಇದಕ್ಕೆ ಅರ್ಜಿ ಸಲ್ಲಿಸ್ಬೋದು, ಆಯ್ತಾ? High attention to detail and ability to identify shallow, misleading or incorrect AI output. ಇವಾಗ ನಾನೊಂದು ಏನೋ ಕೇಳ್ತೀನಿ ChatGPTಯಲ್ಲಿ, ಓಕೆ, ಮೈಸೂರಲ್ಲಿ ನಮ್ಮ ಅರಮನೆ ಎಲ್ಲಿದೆ ಅಂತ ಕೇಳಿದ್ರೆ ಅದು ಯಾವುದೋ ಒಂದು ಲೊಕೇಶನ್ ಹೇಳಿದ್ರೆ ಮೈಸೂರಲ್ಲಿ ಅದು ರಾಂಗ್ ಅಂತ ನಂಗೆ ಗೊತ್ತು, ಆಯ್ತಾ? ಸೊ ನಮಗೆ ಐಡೆಂಟಿಫೈ ಮಾಡ್ಲಿಕ್ಕೆ ಗೊತ್ತಿರಬೇಕು. ಇವಾಗ ಕನ್ನಡದಲ್ಲಿ ಪ್ರಾಂಪ್ಟ್ ಕೊಟ್ಟು ಕನ್ನಡದಲ್ಲಿ ಔಟ್ಪುಟ್ ರಾಂಗ್ ಬಂದ್ರೆ ಮತ್ತೆ ಕನ್ನಡ ಕರೆಕ್ಟ್ ಆಗಿ ಅವರು ಹೇಳಿಲ್ಲ ಅಂತ ಹೇಳಿದ್ರೆ ನಮಗೆ ರಾಂಗ್ ಅಂತ ಹೇಳಲಿಕ್ಕೆ ಗೊತ್ತಿರಬೇಕು. ನಿಮ್ಗೆ ಅರ್ಥ ಆಯ್ತಾ? ಮಿಸ್ಲೀಡಿಂಗ್ ಇರಬಾರ್ದು ಮತ್ತೆ ಇನ್ಕರೆಕ್ಟ್ ಇರಬಾರ್ದು. ಸೊ ಆ ಥರ ಐಡೆಂಟಿಫೈ ಮಾಡ್ಲಿಕ್ಕೆ ಕೂಡ ಗೊತ್ತಿರಬೇಕು ನಮಗೆ. ನಿಮ್ಗೆ ಅರ್ಥ ಆಯ್ತಾ? ಕರೆಕ್ಟ್ ಆಗಿ ಕನ್ನಡ ಬರಬೇಕು ಅದಕ್ಕೆ. ಸೊ ಅವ್ರು ಇದಕ್ಕೆ ಅರ್ಜಿ ಸಲ್ಲಿಸ್ಬೋದು. Comfortable experimenting with evolving models, tools and workflow, ಆಯ್ತಾ? ಸೊ ಡಿಫ್ರೆಂಟ್ ಡಿಫ್ರೆಂಟ್ ಇವಾಲ್ವ್ ಮಾಡ್ತಾ ಇರ್ತಾರಲ್ಲ ಮಾಡೆಲ್ಸ್, ಅದು ಯೂಸ್ ಮಾಡಲಿಕ್ಕೆ ಕಂಫರ್ಟೇಬಲ್ ಆಗಿರ್ಬೇಕು ನಿಮಗೆ. ಅವಾಗ ಇವರು ಅವ್ರು ಇದಕ್ಕೆ ಅರ್ಜಿ ಸಲ್ಲಿಸ್ಬೋದು, ಆಯ್ತಾ? ಏನು ಎಜುಕೇಶನ್ ಅಂತ ಹೇಳಿದ್ರೆ ಬ್ಯಾಚುಲರ್ ಡಿಗ್ರಿ, ಯಾವುದೇ ಥರ ಡಿಗ್ರಿ ಮಾಡಿದವರು ಇದಕ್ಕೆ ಅರ್ಜಿ ಸಲ್ಲಿಸ್ಬೋದು. ಲೈಕ್ BA ಮಾಡಿದವರು, BCom ಮಾಡಿದವರು, BSc ಮಾಡಿದವರು, ಎನಿ ಡಿಗ್ರಿ, ಒಂದಂತಲ್ಲ ಎನಿ ಡಿಗ್ರಿ ಇದಕ್ಕೆ ಅರ್ಜಿ ಸಲ್ಲಿಸ್ಬೋದು, ಆಯ್ತಾ? ಸೊ ಲೈಕ್ ಗ್ಯಾಪ್ ಇರೋರು ಕೂಡ ಇದಕ್ಕೆ ಅರ್ಜಿ ಸಲ್ಲಿಸ್ಬೋದು ಗೈಸ್. ಸೊ ಕೆಲವೊಬ್ರು ಹೆಣ್ಮಕ್ಳಿಗೆ ಹೋಗ್ಲಿಕ್ಕೆ ಆಗಲ್ಲ ಕೆಲಸಕ್ಕೆ, ಗ್ಯಾಪ್ ಇರ್ತದಲ್ಲ, ಸೊ ಅವ್ರು ಕೂಡ ಇದಕ್ಕೆ ಅರ್ಜಿ ಸಲ್ಲಿಸ್ಬೋದು. ಏನು ಇಲ್ಲಿ ಹಾಕಿಲ್ಲ ಅವರು, ಸೊ ನೀವು ಕೂಡ ಅರ್ಜಿ ಸಲ್ಲಿಸ್ಬೋದು. ಓಕೆ, ನಿಮ್ಗೆ ಕರೆಕ್ಟಾಗಿ ಭಾಷೆ ಗೊತ್ತಿರಬೇಕು. ಕನ್ನಡ ಎಕ್ಸಾಂಪಲ್, ನಾನು ಇವಾಗ ಕನ್ನಡಕ್ಕೆ ಅಪ್ಲೈ ಮಾಡ್ತಲ್ಲ, ಸೊ ಕನ್ನಡ ಕರೆಕ್ಟಾಗಿ ಗೊತ್ತಿರಬೇಕು. ನೋಡಿ, Indic language in the scope mandatory. ನೋಡಿ, you must actively use AI tools in one or more of the following language in addition to English. English ಹೆಂಗೂ ನಾವು ಸರ್ಚ್ ಮಾಡ್ತಾ ಇರ್ತೀವಿ ChatGPTಲಿ, ಅದ್ರ ಜೊತೆಗೆ ಬೇರೆ ಭಾಷೆ ಲೈಕ್ ಬೆಂಗಾಲಿ, ಗುಜರಾತಿ, ಹಿಂದಿ, ಕನ್ನಡ. ನೋಡಿ ಇಲ್ಲಿ ಕನ್ನಡ, ಸೊ ಕನ್ನಡ ಕೂಡ ನೀವು ಹುಡುಕಿರ್ಬೇಕು, ಕನ್ನಡದಲ್ಲಿ ಕೂಡ ಹುಡುಕಿರ್ಬೇಕು ನೀವು, ಆಯ್ತಾ? ಸೊ ಕನ್ನಡ ಕೂಡ ನಿಮಗೆ ಗೊತ್ತಿರಬೇಕು. ಮಲಯಾಳಂ, ಮರಾಠಿ, ಒಡಿಯಾ, ಪಂಜಾಬಿ, ತಮಿಳ್, ತೆಲುಗು, ಉರ್ದು, ಅರೇಬಿಕ್, ಸಂಸ್ಕೃತ್. ಸೊ ಯಾವುದಾದ್ರೂ ಒಂದು ಭಾಷೆ ಕರೆಕ್ಟಾಗಿ ಗೊತ್ತಿರಬೇಕು. ಸೊ ಕನ್ನಡ ಇದೆ, ಸೊ ನನ್ನ ಫಾಲೋವರ್ಸಿಗೆ ಕನ್ನಡ ಗೊತ್ತಿರ್ತದೆ. ಸೊ ನೀವು ಎಲ್ಲ ಇದಕ್ಕೆ ಅರ್ಜಿ ಸಲ್ಲಿಸ್ಬೋದು, ಓಕೆನಾ? So your role help shape how AI work in Indian language. So design and refine prompts directly in Indian language to challenge advanced AI model. So ನೀವು ಏನು ಮಾಡ್ತೀರಾ ಅಂತ ಹೇಳಿದ್ರೆ ಕನ್ನಡದಲ್ಲಿ ಪ್ರಾಂಪ್ಟ್ ಬರೀತೀರ, ಆಯ್ತಾ? ಸೊ ನಿಮಗೆ ಕನ್ನಡ ಚೆನ್ನಾಗಿ ಬರೀಲಿಕ್ಕೆ ಗೊತ್ತಿರಬೇಕು, ಓಕೆ? ಪ್ರಾಂಪ್ಟ್ ಬರೀಲಿಕ್ಕೆ ಗೊತ್ತಿರಬೇಕು, ಓಕೆನಾ? ಇವಾಗ ಏನು ಮಾಡ್ತೀವಿ ಅಂತ ಹೇಳಿದ್ರೆ ನಾವು ChatGPTಯಲ್ಲಿ ಪ್ರಾಂಪ್ಟ್ ಬರಿತೀವಲ್ವಾ, ಲೈಕ್ ಡ್ರೆಸ್ ಚೇಂಜ್ ಮಾಡಲಿಕ್ಕೆ ತುಂಬ ಜನ ಇವಾಗ ಯಾವುದೋ ಒಂದು ಸೆಲೆಬ್ರಿಟಿನ ಜೊತೆ ನಿಂತ್ಕೊಂಡು ಫೋಟೋ ಹೋಗ್ಲಿಕ್ಕೆ ಇಂಗ್ಲೀಷಲ್ಲಿ ಬರಿತೀವಲ್ವಾ, ಅದೇ ಥರ ಕನ್ನಡದಲ್ಲಿ ಬರೀಲಿಕ್ಕೆ ಕೂಡ ಗೊತ್ತಿರಬೇಕು ನಿಮಗೆ, ಓಕೆನಾ? ಕರೆಕ್ಟಾಗಿ. ಮತ್ತೆ ರಾಂಗ್ ಬಂದರೆ ಅದನ್ನು ಕರೆಕ್ಟ್ ಮಾಡಲಿಕ್ಕೆ ಕೂಡ ಗೊತ್ತಿರಬೇಕು ನಿಮಗೆ ಕನ್ನಡದಲ್ಲಿ, ಅರ್ಥ ಆಯ್ತಾ? ಕನ್ನಡ ಮತ್ತು ಇಂಗ್ಲೀಷ್ ಎರಡು ಕೂಡ ಗೊತ್ತಿರಬೇಕು ನಿಮಗೆ. Next, evaluate AI output for accuracy, depth, tone and cultural appropriateness. Okay, so evaluate ಮಾಡಲಿಕ್ಕೆ ಕೂಡ ಗೊತ್ತಿರಬೇಕು. ಏನೀಗ ಔಟ್ಪುಟ್ ಕೊಡ್ತದೆ ನೋಡಿ, ಅದು ಕರೆಕ್ಟ್ ಇದೆಯಾ ಇಲ್ವಾ ಅದೇ ನಿಮಗೆ ಗೊತ್ತಿರಬೇಕು. ಕರೆಕ್ಟ್ ಮಾಡಲಿಕ್ಕೆ ಕೂಡ ಗೊತ್ತಿರಬೇಕು. ರಾಂಗ್ ಅಂತ ಹೇಳಿದ್ರೆ ಇದು ಕರೆಕ್ಟ್ ಇಲ್ಲ ಅಂತ ಹೇಳಿದ್ರೆ ಅದು ವಾಪಸ್ ಕರೆಕ್ಟ್ ಮಾಡಿ ಕೊಡ್ತದೆ, ಅದು ನಿಮಗೆ ಗೊತ್ತಿರಬೇಕು. Identify model failure point such as hallucination, weak reasoning or superficial response. ಖಾಲಿ ಪ್ರಾಂಪ್ಟ್ ಕೊಡೋದಲ್ಲ, ಮಾತಾಡಬೇಕು. ChatGPT ಹತ್ರ ಈಗ ಮಾತಾಡೋ ಫೀಚರ್ ಕೂಡ ಇದೆ ಅಲ್ವಾ? ಸೊ ಅದೇನೋ ಒಂದು ಆನ್ಸರ್ ರಾಂಗ್ ಕೊಡ್ತದೆ, ಅವಾಗ ನೀವು ಅದನ್ನು ಕರೆಕ್ಟ್ ಮಾಡ್ಲಿಕ್ಕೆ ಗೊತ್ತಿರಬೇಕು ನಿಮಗೆ. ಸೊ ನಿಮಗೆ ಕನ್ನಡ ಓದಲಿಕ್ಕೆ, ಮಾತಾಡಲಿಕ್ಕೆ, ಬರೀಲಿಕ್ಕೆ. ಇವಾಗ ಕನ್ನಡದವರಿಗೆ ನಿಮಗೆ ಕನ್ನಡ ಬೇಡ, ಇವಾಗ ಬೇರೆ ಭಾಷೆ ಮರಾಠಿ ಅವರು ಅಂತ ಹೇಳಿದ್ರೆ ನೀವು ಮರಾಠಿ, ಹಿಂದಿ ಅಂತ ಹೇಳಿದ್ರೆ ಹಿಂದಿ, ಉರ್ದು ಅಂತ ಹೇಳಿದ್ರೆ ಉರ್ದು, ಕರೆಕ್ಟ್ ಗೊತ್ತಿರಬೇಕು ಮಾತಾಡಲಿಕ್ಕೆ, ಬರೀಲಿಕ್ಕೆ, ಓದಲಿಕ್ಕೆ. ಯಾವ ಭಾಷೆ ಬರ್ತದೆ ನೋಡಿ ಅದಕ್ಕಷ್ಟೇ ಅಪ್ಲೈ ಮಾಡಿ. ಏನಕ್ಕಂತಂದ್ರೆ ಮೂರು ಇದರಲ್ಲಿ ಇದೆ ಇಲ್ಲಿ ಕೆಲಸ, ಓಕೆನಾ? Next, apply AI tools to real world day to day professional work flow across roles and industries, ಆಯ್ತಾ? Next, provide structure feedback that helps improve AI behaviour, ಆಯ್ತಾ? ಸೊ ಏನಾಗ್ತಾ ಇಲ್ಲ, ಇವಾಗ ಆಗ್ತಾನೆ ಇಲ್ಲ, ಎಂತ ಮಾಡಿದ್ರು ಆಗ್ತಾನೆ ಇಲ್ಲ ಅಂತ ಹೇಳಿದ್ರೆ ಫೀಡ್ಬ್ಯಾಕ್ ಬರಿಬೇಕು, ಆಯ್ತಾ? ಅದು ಕೂಡ ಮಾಡಬೇಕು ನೀವು ಇಲ್ಲಿ ಕೆಲಸ. ಅದೇನೋ ನೀವು ಹೇಳ್ತೀರಾ, ಆಯ್ತಾ? ಸೊ ಅದು ಏನೋ ಆನ್ಸರ್ ಕೊಡ್ತದೆ, ಅದು ಎಷ್ಟು ಮಾಡೋದು ಕರೆಕ್ಟ್ ಆಗ್ತಾ ಇಲ್ಲ, ಸೊ ಅದನ್ನು ನೀವು ಫೀಡ್ಬ್ಯಾಕ್ ಆಗಿ ಬರೆಯುವಂಥದ್ದು. Next, collaborate with the global network of a contributor shaping the future of AI system. Okay, this is not a translation or content writing. ನೋಡಿ ಕರೆಕ್ಟಾಗಿ ಹೇಳಿದ್ದಾರೆ, ಇದು ಟ್ರಾನ್ಸ್ಲೇಷನ್ ಅಲ್ಲ, ಕಂಟೆಂಟ್ ರೈಟಿಂಗ್ ರೋಲು ಅಲ್ಲ. We are looking real AI power users who think, reason and work in Indian language, ಆಯ್ತಾ? ಪ್ರಾಂಪ್ಟ್ ಬರೆಯುವಂಥದ್ದು ಆ ಥರ ನಿಮ್ಮದಲ್ಲಿ ಕೆಲಸ ಇರ್ತದೆ, ಅನೋಟೇಷನ್ ಕೂಡ ಇರ್ತದೆ ಇಲ್ಲಿ, ಓಕೆನಾ? ಸೊ ಈ ಥರ ಕೆಲಸ ಇರುತ್ತೆ. ನಾನಿದರ ಲಿಂಕನ್ನು ಡೈರೆಕ್ಟಾಗಿ ನನ್ನ ಯೂಟ್ಯೂಬ್ ವಿಡಿಯೋ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಆಯಿತಾ? ವಿಡಿಯೋ ಡಿಸ್ಕ್ರಿಪ್ಷನ್ ನಿಮಗೆ ಇದು link ಕಾಣ್ತದೆ. ಸೊ ಇದನ್ನು ನೀವು ಫಿಲ್ ಮಾಡಬೇಕಾಗ್ತದೆ, ಆಯಿತಾ? ಸೊ ಕರೆಕ್ಟಾಗಿ ಫಿಲ್ ಮಾಡಬೇಕು. ಇಲ್ಲಿ ಸುಷ್ಮಿತಾ, ಇಲ್ಲಿ ನಿಮ್ಮದು ಇನಿಷಿಯಲ್, ಇಲ್ಲಿ ನಿಮ್ಮದು ಕರೆಕ್ಟಾಗಿ ಮೇಲ್ ID specify ಮಾಡಬೇಕಾಗ್ತದೆ.
ಆಯಿತಾ? ಮತ್ತು ಇಲ್ಲಿ ಗೆಟ್ OTP ಅಂತ ಇದೆಯಲ್ಲ, ಇದಕ್ಕೆ ಒತ್ತಿ. ಆವಾಗ ನಿಮಗೆ ಒಂದು OTP ಬರ್ತದೆ ನಿಮ್ಮ ಮೇಲ್ ಐಡಿಗೆ. ಅದನ್ನು ನೀವು ಇಲ್ಲಿ ಸ್ಪೆಸಿಫೈ ಮಾಡಬೇಕಾಗ್ತದೆ. ನೋಡಿ, ಒಂದು OTP ಬಂದಿದೆ, ಅದನ್ನು ನೀವು ಇಲ್ಲಿ ಸ್ಪೆಸಿಫೈ ಮಾಡಿ. 38040 38040 ಆಯಿತಾ? ಅದಾದಮೇಲೆ ನಿಮ್ಮದು ಕಂಟ್ರಿ, ನೀವು ಯಾವ ದೇಶದಿಂದ ಅಂತ. ಇದು ಬೇಸಿಕಲಿ ಇಂಡಿಯನ್ಸಿಗೆ ಅಷ್ಟೇ, ಬೇರೆ ದೇಶದವ್ರು ಅಪ್ಲೈ ಮಾಡೋಕ್ಕಿಲ್ಲ. ಸೊ ಇಂಡಿಯಾ. ನೆಕ್ಸ್ಟ್ ಇಲ್ಲಿ ನಿಮ್ಮದು ಫೋನ್ ನಂಬರ್ ನೀವು ಕರೆಕ್ಟಾಗಿ ಹಾಕಿ. ನಾನಿಲ್ಲಿ ಒಂದು ನಂಬರ್ ಹಾಕಿದ್ದೀನಿ. ಸೊ ನೀವಿಲ್ಲಿ ಕರೆಕ್ಟಾಗಿ ನಿಮ್ಮ ನಂಬರ್ ಸ್ಪೆಸಿಫೈ ಮಾಡಿ, ಆಯಿತಾ? ವಾಟ್ಸಪ್ ನಂಬರೇ ಸ್ಪೆಸಿಫೈ ಮಾಡಬೇಕು. ಫರ್ದರ್ ಇನ್ಸ್ಟ್ರಕ್ಷನ್ ಎಲ್ಲ ವಾಟ್ಸಪ್ಪಲ್ಲಿ ಬರೋ ಚಾನ್ಸಸ್ ಇದೆ, ಆಯಿತಾ? ಮೇಲಲ್ಲೇ ಬರೋದು, ಅದು ಬಿಟ್ಟು ಅವ್ರು ನಿಮ್ಮನ್ನು ವಾಟ್ಸಪ್ ಕೂಡ ಅಪ್ರೋಚ್ ಮಾಡೋ ಚಾನ್ಸಸ್ ಇದೆ. ಸೊ ಫಸ್ಟ್ ಮೇಲ್ ಕರೆಕ್ಟಾಗಿರಬೇಕು, ಅದು ಬಿಟ್ಟು ವಾಟ್ಸಪ್ ನಂಬರ್ ಕೂಡ ಕರೆಕ್ಟಾಗಿರಬೇಕು, ಓಕೆನಾ? ಅದಾದಮೇಲೆ ನಿಮ್ಮದು ಸಿಟಿ, ಎಲ್ಲಿದ್ದೀರಾ ನೀವು ಇವಾಗ, ಎಲ್ಲಿ ಸ್ಟೇ ಆಗಿದ್ದೀರಾ ಅದು, ಆಯಿತಾ? ಮತ್ತು ನಿಮ್ಮದು ಲಿಂಕ್ಡ್ಇನ್ ಪ್ರೊಫೈಲ್ ನೀವು ಸ್ಕಿಪ್ ಮಾಡ್ಬೋದು, ಆಯಿತಾ? ಸೊ ನಿಮಗೆ ಯಾವ ಆಪರ್ಚುನಿಟಿ ಬೇಕು, ಪಾರ್ಟ್ ಟೈಮ್ ಫುಲ್ ಟೈಮು ಏನು ಮಾಡಿ ಅಂತ ಹೇಳಿದ್ರೆ ಬೋತ್ ಸೆಲೆಕ್ಟ್ ಮಾಡಿ, ಆಯಿತಾ? ಅದು ಬೆಸ್ಟ್ ಆ್ಯಕ್ಚುಲಿ, ಆಯಿತಾ? ಇದಾದಮೇಲೆ ಇಲ್ಲಿ ಕಂಟಿನ್ಯೂ ಕೊಡಿ. ಫ್ರೆಂಡ್ಸ್, ಈ ಥರ ಕಾಣಲಿಕ್ಕೆ ಸಿಗ್ತದೆ ನಿಮಗೆ ಡೀಟೇಲ್ ಪ್ರೊಫೈಲ್. ಇಲ್ಲಿ ನೀವು ನಿಮ್ಮದು ರೆಸ್ಯೂಮೆ ಅಪ್ಲೋಡ್ ಮಾಡಬೇಕಾಗ್ತದೆ. ಅಪ್ಲೋಡ್ ಫೈಲ್ ಅಂತ ಹೇಳಿದ್ರೆ ನಿಮ್ಮದು ಇಲ್ಲಿ ರೆಸ್ಯೂಮೆ ಸೆಲೆಕ್ಟ್ ಮಾಡಿ ಇಲ್ಲಿ ಅಪ್ಲೋಡ್ ಮಾಡಿ. ಅದಾದಮೇಲೆ ನಿಮ್ಮದು ಏನು ಇಂಟ್ರೆಸ್ಟ್ ಇದೆ ನಿಮಗೆ ಅದು ಇಲ್ಲಿ ಸ್ಪೆಸಿಫೈ ಮಾಡಬೇಕು. ನಿಮಗೀಗ ಮ್ಯಾಥ್ಸ್ ಮತ್ತು CS ಅಲ್ಲಿ ಇಂಟ್ರೆಸ್ಟ್ ಇದ್ದರೆ ಇಲ್ಲಿ ನಿಮ್ಗೆ ಏನೆಲ್ಲ ಬೇಕು ಅದು ಸೆಲೆಕ್ಟ್ ಮಾಡಿ, ಆಯಿತಾ? ಏನೆಲ್ಲ ಗೊತ್ತು, ಏನೆಲ್ಲ ಇಂಟ್ರೆಸ್ಟ್ ಅದು ಸೆಲೆಕ್ಟ್ ಮಾಡಿ. ಮತ್ತು ಇಲ್ಲಿ ಏನಾದರೂ ಇಂಟ್ರೆಸ್ಟ್ ಇದೆ ಇದು ಕೂಡ ಸೆಲೆಕ್ಟ್ ಮಾಡಿ. ಮತ್ತು ನಿಮ್ಗೆ ಏನೆಲ್ಲ ಇಂಟ್ರೆಸ್ಟ್ ಇದೆ ಎಲ್ಲ ಫೀಲ್ಡ್ ಅವರಿಗಿದೆ ಇಲ್ಲಿ, ಆಯಿತಾ? ಸೊ ನೀವು ಲಾ ಓದ್ತಾ ಇದ್ರೆ ಅದು ಕೂಡ ಇದೆ. ಸೊ ಎಲ್ಲ ಫೀಲ್ಡ್ ಅವರಿಗಿದೆ. ಸೊ ನಿಮ್ಗೆ ಯಾವ್ದು ಇಂಟ್ರೆಸ್ಟ್ ಅದು ಅಪ್ಲೈ ಮಾಡಿ. ನಾನು ಲ್ಯಾಂಗ್ವೇಜಲ್ಲಿ ನಾನು ಇಂಗ್ಲೀಷ್, ಕನ್ನಡ, ತೆಲುಗು ಕೂಡ ಸೆಲೆಕ್ಟ್ ಮಾಡ್ತೀನಿ. ತಮಿಳ್ ಇದು ತಮಿಳ್ ಸೆಲೆಕ್ಟ್ ಮಾಡಿ, ಮಲಯಾಳಂ ಗೊತ್ತು ಮಲಯಾಳಂ ಸೆಲೆಕ್ಟ್ ಮಾಡಿ. ನಿಮ್ಗೆ ಎಷ್ಟೇ ಲ್ಯಾಂಗ್ವೇಜ್ ಗೊತ್ತು ಎಲ್ಲ ಸೆಲೆಕ್ಟ್ ಮಾಡ್ಕೊಂಬಿಡಿ, ಆಯಿತಾ? ಸೊ ಯಾವಾಗ ಆಪರ್ಚುನಿಟಿ ಇರ್ತದೆ ಅವಾಗ ನಿಮಗೆ ಅವರು ಕಾಂಟ್ಯಾಕ್ಟ್ ಮಾಡ್ತಾರೆ, ಆಯಿತಾ? ಸೊ ನಿಮಗೆ ಏನು ಇಂಟ್ರೆಸ್ಟ್ ಇದೆ ಅದೆಲ್ಲ ಸೆಲೆಕ್ಟ್ ಮಾಡಿ ಇಲ್ಲಿ. ಅದಾದಮೇಲೆ ಅಡಿಷ್ನಲ್ ಎಕ್ಸ್ಪರ್ಟ್ ಇದು ಸ್ಕಿಪ್ ಮಾಡ್ಬೋದು. ಮತ್ತು ಎಜುಕೇಷ್ನಲ್ ಬ್ಯಾಕ್ಗ್ರೌಂಡ್ ಕೇಳ್ತಾ ಇದ್ದಾರೆ, ಆಯಿತಾ? ಸೊ ನಿಮ್ದು ಇಲ್ಲಿ ಇದೆಯಾ ನೋಡಿ, ಕಾಲೇಜ್ ಇದು ಯೂನಿವರ್ಸಿಟಿ ಇಲ್ಲ ಅಂತ ನಂದಿದೆ ಮ್ಯಾಂಗ್ಳೂರ್ ಯೂನಿವರ್ಸಿಟಿ ಇದೆ. ಸೊ ನಾನು ಮ್ಯಾಂಗ್ಳೂರ್ ಯೂನಿವರ್ಸಿಟಿ ಸೆಲೆಕ್ಟ್ ಮಾಡ್ತೀನಿ. ಇದು ಇಲ್ಲ ಅಂತ ಹೇಳಿದ್ರೆ ಇಲ್ಲಿ ಏನು ಮಾಡಿ ಅಂತ ಹೇಳಿದ್ರೆ ಅದರ್ಸ್ ಅಂತ ಒತ್ತಿ, ಆಯಿತಾ? ಸೊ ಆ ಥರ ಕೂಡ ನೀವು ಮಾಡ್ಬೋದು. ಮತ್ತು ಇಲ್ಲಿ ನಿಮ್ಮದು ಇವಾಗ VTU ಇಲ್ಲ ಅಲ್ಲಿ, ಸೊ VTU ಅಂತ ಹಾಕುವಂಥದ್ದು, ಆಯಿತಾ? ಸೊ ನೆಕ್ಸ್ಟ್ ಹೈಯೆಸ್ಟ್ ಕ್ವಾಲಿಫಿಕೇಶನ್ ಏನು ಕಲ್ತಿದ್ದೀರಾ ಅದಿಲ್ಲಿ ಸ್ಪೆಸಿಫೈ ಮಾಡಿ. ಗ್ರಾಜುಯೇಟಾ, ಪೋಸ್ಟ್ ಗ್ರಾಜುಯೇಟಾ ಏನಂತ ಸೆಲೆಕ್ಟ್ ಮಾಡಿ. ಇಲ್ಲ ಓದ್ತಾ ಇದ್ರೆ ಥರ್ಡ್ ಇಯರಾ, ಫೈನಲ್ ಇಯರಾ ಏನಂತ ಇಲ್ಲಿ ಸೆಲೆಕ್ಟ್ ಮಾಡಿ. ನಾನೇನು ಮಾಡ್ತೀನಿ, ನಾನು ಮಾಸ್ಟರ್ಸ್ ಓದ್ತೀನಿ, ಸೊ ಮಾಸ್ಟರ್ಸ್ ಅಂತ ಸೆಲೆಕ್ಟ್ ಮಾಡ್ತೀನಿ. ಇಯರ್ ಆಫ್ ಗ್ರಾಜುಯೇಷನ್ ಯಾವಾಗ ಕಲ್ತಿದ್ದು ನೀವು ಅದಿಲ್ಲಿ ಸ್ಪೆಸಿಫೈ ಮಾಡಿ. ಇಲ್ಲ ಅಂತಂದ್ರೆ 2028ರಲ್ಲಿ ಕಂಪ್ಲೀಟ್ ಮಾಡ್ತೀರಾ, 27ರಲ್ಲಿ ಕಂಪ್ಲೀಟ್ ಮಾಡ್ತೀರಾ, 26ರಲ್ಲಿ ಕಂಪ್ಲೀಟ್ ಮಾಡ್ತಾ ಇದ್ದಾರೆ, ಅದು ಕೂಡ ಸ್ಪೆಸಿಫೈ ಮಾಡ್ಬೋದು ಸ್ಟೂಡೆಂಟ್ಸ್ಗಳು, ಆಯಿತಾ? ಇವಾಗ ನಾನು ಏನಂತ ಹೇಳ್ತೀನಿ, 2024 ಅಂತ ಹಾಕ್ತೀನಿ, ಆಯಿತಾ? ಇಯರ್ ಆಫ್ ಎಕ್ಸ್ಪರ್ಟೈಸ್ ಎಕ್ಸ್ಪೀರಿಯನ್ಸ್ ಅಂತ ಕೇಳ್ತಾ ಇದ್ದಾರೆ. ಸೊ ನಾನು 0 to 2 years ಅಂತ ಹೇಳ್ತೀನಿ. ಏನಕ್ಕಂತ ಹೇಳಿದ್ರೆ ಫ್ರೆಶರ್ಸ್ ಅಂತ ಅಪ್ಲೈ ಮಾಡೋದು ನಾನು. Next, what is the level of experience in using expertise to support AI models, ಆಯಿತಾ? ನಾನು ಎಕ್ಸ್ಪರ್ಟ್ ಅಂತಲೇ ಸೆಲೆಕ್ಟ್ ಮಾಡ್ತಾ ಇದ್ದೀನಿ, ಆಯಿತಾ? ನಾನು ಡೈಲಿ ಯೂಸ್ ಮಾಡ್ತೀನಿ ChatGPT ಅದು ಇದು ಪ್ರಾಂಪ್ಟ್ ಎಲ್ಲ. ಸೊ ಎಕ್ಸ್ಪರ್ಟ್ ಅಂತ ಸೆಲೆಕ್ಟ್ ಮಾಡ್ತೀನಿ. ನೀವು 4 ಇಲ್ಲ 5 ಕೊಡಿ, 1 2 3 ಕೊಡಬೇಡಿ, ನೀವು ಸೆಲೆಕ್ಟ್ ಆಗಲ್ಲ, ಆಯಿತಾ? ಸೊ ಇದು ನೀವು ಸರ್ಟಿಫಿಕೇಶನ್ ಏನಾದ್ರು ತೊಗೊಂಡಿದ್ರೆ ಅದನ್ನು ಸ್ಪೆಸಿಫೈ ಮಾಡ್ಬೋದು. ಮತ್ತು ಏನಾದರೂ ಎಲ್ಲಾದರೂ ಗಿಟ್ ಹಬ್ಬಲ್ಲಿ ಏನಾದರೂ ಇದ್ದರೆ ನಿಮ್ಮದು, ಸೊ ಅದಿಲ್ಲಿ ಗಿಟ್ ಹಬ್ link URL ಹಾಕುವಂಥದ್ದು ಮತ್ತು ಸಬ್ಮಿಟ್ ಮಾಡುವಂಥದ್ದು, ಆಯಿತಾ? ಇಲ್ಲ ಅಂತ ಇದ್ದರೆ ಸ್ಕಿಪ್ ಕೂಡ ಮಾಡ್ಬೋದು. ಓಕೆ, ಅದಾದಮೇಲೆ ಇಲ್ಲಿ ಸಬ್ಮಿಟ್ ಒತ್ತಿ. So application submitted successfully, thank you for applying to join our expert network. So next ಏನಾಗುತ್ತೆ ಅಂತ ಹೇಳಿದ್ರೆ ಅಪ್ಲಿಕೇಶನ್ ರಿವ್ಯೂಗೆ ಹೋಗ್ತದೆ, ಆಯಿತಾ? ಸೊ 24 ಗಂಟೆ ರಿವ್ಯೂ ಮಾಡ್ತಾರೆ, ಆಯಿತಾ? ಸೊ ಅವರು ನಿಮಗೆ ಮೇಲ್ ಕೊಡೋ ಚಾನ್ಸಸ್ ಇದೆ. ಇಲ್ಲ ಅಂತಂದರೆ ನಿಮ್ಗೆ ಯಾವಾಗ ಪ್ರಾಜೆಕ್ಟ್ ಬರ್ತದೆ ಆವಾಗ ಮೇಲ್ ಕೊಡೋ ಚಾನ್ಸಸ್ ಇದೆ. ಹೇಗೋ ಕನ್ನಡ ಪ್ರಾಜೆಕ್ಟ್ ಇದೆ, ಸೊ ನಿಮಗೆ ಮೇಲ್ ಬರಬಹುದು ಇಲ್ಲಿ 24 to 48 ಅವರ್ಸಲ್ಲಿ. ಇಲ್ಲ ಅಂತಂದರೆ ಸ್ವಲ್ಪ ಡಿಲೇ ಕೂಡ ಆಗ್ಬೋದು. ಯಾವಾಗ ಕೊಡ್ತಾರೆ ಅಂತ ನಂಗೆ ಗೊತ್ತಿಲ್ಲ, ಬಟ್ ಬಂದೇ ಬರ್ತದೆ ರೆಸ್ಪಾನ್ಸ್, ಆಯಿತಾ? ಸೊ ನಿಮ್ಮದು ಪ್ರೊಫೈಲ್ ಶಾರ್ಟ್ ಲಿಸ್ಟ್ ಆದರೆ ನಿಮ್ಮ ರೆಸ್ಯೂಮ್ ಮೇಲೆ ಶಾರ್ಟ್ ಲಿಸ್ಟ್ ಆಗುವಂಥದ್ದು ಪ್ರೊಫೈಲ್, ಮತ್ತು ನೀವು ಏನು ಆಪ್ಷನಲ್ಲಿ ಸೆಲೆಕ್ಟ್ ಮಾಡ್ತೀರಾ ನೋಡಿ ಅದ್ರ ಮೇಲೆ ಶಾರ್ಟ್ ಲಿಸ್ಟ್ ಆಗುವಂಥದ್ದು. ಈಗ ಕರೆಂಟ್ಲಿ ಅವರು ಇಂಡಿಯನ್ ಭಾಷೆಯ ಜನರನ್ನು ಹುಡುಕ್ತಾ ಇದಾರಲ್ಲ, ಸೊ ಕನ್ನಡದವರು ಅಪ್ಲೈ ಮಾಡ್ಲಿಕ್ಕಿಲ್ಲ, ನಾರ್ತ್ ಅವರು ನಂಗೆ ಗೊತ್ತಿಲ್ಲ, ಕನ್ನಡದವ್ರು ನೋಡಲಿಕ್ಕಿಲ್ಲ ಅಂತ ಅನ್ಕೊಂಡಿದ್ದೀನಿ ಈ ಜಾಬನ್ನು. ಸೊ ಇವಾಗ ನಿಮಗೆ ಚಾನ್ಸಸ್ ಜಾಸ್ತಿ ಇದೆ ಸೆಲೆಕ್ಟ್ ಆಗುವಂಥದ್ದು, ಈ ಥರ ಅಪ್ಲೈ ಮಾಡುವಂಥದ್ದು ಈ ಕೆಲಸಕ್ಕೆ.
ಸೊ ಇದಾಗಿತ್ತು ಇವತ್ತಿದು ವಿಡಿಯೋ. I hope ಎಲ್ರಿಗೂ ಇಷ್ಟ ಆಯಿತು ಅಂತ. ಹೇಗೆ ಅರ್ಜಿ ಸಲ್ಲಿಸುವುದು ಅಂತ ತಿಳಿಸ್ಕೊಟ್ಟೆ ನಾನು ನಿಮಗೆ. ಸೊ 24 to 48 hours ನಿಮ್ಮ ರಿಕ್ವೈರ್ಮೆಂಟ್ ಏನಾದರೂ ಆ ಪ್ರಾಜೆಕ್ಟ್ಗೆ ಮ್ಯಾಚ್ ಆದ್ರೆ ನಿಮ್ಮನ್ನು ಅವರ ಕಾಂಟ್ಯಾಕ್ಟ್ ಮಾಡ್ತಾರೆ, ಆಯ್ತಾ? ಇಲ್ಲ ಅಂತ ಹೇಳಿದ್ರೆ ಇನ್ ಫ್ಯೂಚರ್ ಕೂಡ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ ಎನಿ ಟೈಮ್. ನಂಗೆ ಹೇಳೋಕ್ಕಾಗಲ್ಲ ಇವತ್ತೇ ಮಾಡ್ತಾರೆ ನಾಳೆ ಮಾಡ್ತಾರೆ ಅಂತ. ಸೊ ನಾನು ಅದರಲ್ಲಿ ವರ್ಕ್ ಮಾಡ್ತಾ ಇಲ್ಲ. ಸೊ ಒಂದು ವೇಕೆನ್ಸಿ ಇದೆ ಅಂತ ನಾನು ಮಾಹಿತಿ ಕೊಡುವಂಥದ್ದು, ಓಕೆನಾ? ಸೊ ಯಾವಾಗ ಅವ್ರದ್ದು ವೇಕೆನ್ಸಿ ಇರ್ತದೆ ಅವ್ರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ. ಇವಾಗ ಸದ್ಯಕ್ಕೆ ಇಂಡಿಯನ್ ಭಾಷೆಯಲ್ಲಿ ಜನರನ್ನು ಹುಡುಕ್ತಾ ಇದ್ದಾರೆ. ಸೊ ನಿಮ್ಗೆ ರೆಸ್ಪಾನ್ಸ್ ಬರೋ ಚಾನ್ಸಸ್ ಜಾಸ್ತಿ ಇರ್ತದೆ. ಓಕೆ, ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಗೆ ಏನಾದ್ರೂ ಇಷ್ಟ ಆದ್ರೆ ಲೈಕ್ ಮಾಡಿ, ಮತ್ತೆ ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ ಯಾರೆಲ್ಲ ಮನೆಯಿಂದಲೇ ಮಾಡುವಂತ ಕೆಲಸ ಹುಡುಕ್ತಾ ಇದ್ದಾರೆ ಈ ತರ, ಆಯ್ತಾ, ಅವರ ಎಜುಕೇಶನ್ ತಕ್ಕಂತೆ ಕೆಲಸ ಹುಡುಕ್ತಾ ಇದ್ದಾರೆ ನೋಡಿ, ಅವರು ಈ ವಿಡಿಯೋನ ಶೇರ್ ಮಾಡಕ್ಕೆ ಮರಿಬೇಡಿ. ಓಕೆ, ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ ತನಕ ಬೈ ಬೈ.